ಶ್ರೀ ಸಾವಿರದ ಎಂಟು ಜಗದ್ಗುರು ರೇಣುಕಾಚಾರ್ಯ ನಾಟ್ಯ ಸಂಘ ಮೈಂದ್ರಿಗಿ ಶ್ರೀ ಶರಣಬಸವೇಶ್ವರ ಜಾತ್ರಾ ಮೈದಾನದಲ್ಲಿ ಸಾಯಂಕಾಲ ಐದು ಮೂವತ್ತು ಗಂಟೆಗೆ ಒಂದು ನಾಟಕ ಶ್ರೀ ಯಲ್ಲೇಶ್ ಮ್ಯಾಳಗಿ ವಿರಚಿತ ಒಂದು ಕವಿಗಳ ನಗೆ ನಾಟಕ ಹೆತ್ತವಳ ಹಾಲು ವಿಷವಾಯಿತು, ಅರ್ಥಾರ್ಥ ಮಗ ಹೋದರೂ ಮಾಂಗಲ್ಯ ಬೇಕು ಅಂತ ಅಂತಕ್ಕಂಥ ಸುಂದರ ಸಾಮಾಜಿಕ ನಾಟಕವನ್ನು ಇವತ್ತಿನ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ನಮ್ಮವರೇ ಆಗಿರ್ತಕ್ಕಂಥ ಶ್ರೀ ಶಿವಾನಂದ್ ಪಿಸ್ತಿಯವರು, ಮಾಜಿ ಉಪಮೇಯರ್ ಮಹಾನಗರ ಪಾಲಿಕೆ ಕಲಬುರಗಿ ಅವರು ವಹಿಸಿಕೊಂಡಿದ್ದರು. ಇವತ್ತಿನ ಉದ್ಘಾಟಕರಾಗಿ ಆಗಮಿಸಿದಂಥ ನಮ್ಮ ಶ್ರೀ ಸನ್ಮಾನ್ಯ ಅಲ್ಲಂಪ್ರಭು ಪಾಟೀಲ್ ಶಾಸಕರು, ದಕ್ಷಿಣ ಕ್ಷೇತ್ರ ಮ ಕಲಬುರಗಿ ಇವರು ಕೂಡ ಇವತ್ತು ಉಪಸ್ಥಿತರಿದ್ದು ಅನೇಕ ಇವತ್ತು ಜ್ಯೋತಿ ಬೆಳಗಿಸುವುದು ಮತ್ತು ಭಾವಚಿತ್ರಕ್ಕೆ ಪೂಜೆಯನ್ನು ಸಮರ್ಪಣೆ ಮಾಡಿ ಈ ನಾಟಕಕ್ಕೆ ಶುಭ ಕೋರುವುದರ ಮೂಲಕ ಮಾನ್ಯ ಶಾಸಕರು ಒಳ್ಳೆಯ ಉತ್ತಮವಾದಂಥ ಒಂದು ಪ್ರಚೋದನೆಯನ್ನು ಕೊಟ್ಟು ಆ ಈ ಸಹಾಯಾರ್ಥವಾಗಿ ಅವರು ಈ ಒಂದು ನಾಟಕ ಸಂಘಕ್ಕೆ ಏನು ಬೇಕು ಅಂತಕ್ಕಂಥ ಒಂದು ಸೌಲಭ್ಯಗಳನ್ನು ಒದಗಿಸುವುದರ ಜೊತೆಗೆ ಇದಕ್ಕೆ ಉನ್ನತ ಒಂದು ಸ್ಥಾನಕ್ಕೆ ನಾವು ಒಯ್ತೀವಿ ಅಂತಕ್ಕಂಥ ಮಾತನ್ನು ಕೂಡ ಮಾನ್ಯ ಶಾಸಕರು ಶ್ರೀ ಅಲ್ಲಂಪ್ರಭು ಪಾಟೀಲ್ ದಕ್ಷಿಣ ಮತಕ್ಷೇತ್ರ ಕಲಬುರಗಿ ಅವರು ಹೇಳಿದ್ದಾರೆ. ಈ ನಾಟಕವನ್ನು ಆಗಮಿಸಿದಂಥ ಎಲ್ಲ ವೇದಿಕೆ ಮೇಲೆ ಆಸೀನರ ಆಗಿರ್ತಕ್ಕಂಥ ಎಲ್ಲ ಗಣ್ಯರು ಕೂಡ ಈ ನಾಟಕ ಕಂಪನಿಗೆ ಶುಭವನ್ನು ಕೋರುವುದು ಕೋರುತ್ತಾ ಈ ಎಂಟನೇ ಪ್ರಯೋಗ ಯಶಸ್ವಿಗೊಳಿಸ ಗೊಳಿಸಲಂಥೇಳಿ ಹಾರೈಸಿ ಶುಭವನ್ನು ಕೋರಿದಂಥ ಎಲ್ಲ ಗಣ್ಯರಿಗೂ ನಾನು ಸಂಚಾಲಕರಾಗಿ ಶ್ರೀ ಲಕ್ಷ್ಮೀಕಾಂತ್ ಬೀರ್ಯಾಕ ಅವರು ಈ ಒಂದು ವೇದಿ ಎಲ್ಲ ನಾಟಕ ಒಂದು ಎಂಟನೇ ಪ್ರಯೋಗಕ್ಕೆ ಶುಭವನ್ನು ಕೋರುತ್ತಾ ಮುಂದೆ ಕೂಡ ಇದೇ ರೀತಿ ಯಶಸ್ವಿ ಈ ಸಂಘವನ್ನು ಬೆಳೆಯಲಿ, ಇನ್ನೂ ರಾಜ್ಯ ಮಟ್ಟ ಅಂತಾರಾಜ್ಯ ಮಟ್ಟಕ್ಕೂ ಕೂಡ ಈ ಪ್ರಖ್ಯಾತಿಯನ್ನು ಹೆಸರನ್ನು ಗಳಿಸಲಿ ಅಂತಕ್ಕಂಥ ಅಧ್ಯಕ್ಷರಾದಂಥ ಶ್ರೀ ಮಲ್ಲಿಕಾರ್ಜುನ್ ಮಡ್ಡೆ ಸರ್ ಅವರಿಗೆ ಶುಭವನ್ನು ಹಾರೈಸಿ ವ್ಯಕ್ತಪಡಿಸುವುದರೊಂದಿಗೆ ಮಾತನ್ನು ವಿದಾಯ ಹೇಳಿ ಅವರ ಮುಂದಿನ ಒಂದು ಕೆಲಸ ಇರುವ ಕಾರಣ ಅವರು ಎಲ್ಲವನ್ನು ಶುಭವನ್ನು ಕೋರಿ ಅವರು ಕ ಶುಭ ಕೋರುತ್ತಾ ತೆರಳುವುದರೊಂದಿಗೆ ಮತ್ತೆ ಯಥಾರೀತಿ ಇನ್ನು ಉಪಸ್ಥಿತರಿರ್ತಕ್ಕಂಥ ಎಲ್ಲ ಗಣ್ಯರು ಈ ಮತ್ತು ಮತ್ತೊಮ್ಮೆ ಮಗದೊಮ್ಮೆ ಎಲ್ಲ ಒಂದು ನಾಟಕ ಈ ಕಂಪನಿಯ ಮಾಲಕರಿಗೂ ಮತ್ತು ಸಂಘಕ್ಕೆ ಶುಭವನ್ನು ಕೋರುವುದರ ಜೊತೆಗೆ ಯಶಸ್ವಿಗೊಳ್ಳಲೆಂತೆ ಹಾರೈಸಿ ಶುಭ ಕೋರಿದರು. ಇಲ್ಲಿಗೆ ನನ್ನ ಮಾತುಗಳು ಮುಗಿಸುತ್ತೇನೆ.
ಏಳನೇ ಪ್ರಯೋಗ ನಡೆದಿದೆ. ಈಗ ಎಂಟನೇ ಪ್ರಯೋಗ, ಇದು ಕಡೆ ನಾಟಕ. ಈ ನಾಟಕದಲ್ಲಿ ಬೆಂಗಳೂರಿನಿಂದ ಆಗಮಿಸಿದಂಥ ಕಸ್ತೂರಿ ಧಾರಾವಾಹಿ ನಾಟಕ ಧಾರಾವಾಹಿಯಲ್ಲಿ ಪಾಠ ಮಾಡತಕ್ಕಂಥ ಅವರು ಈ ನಮ್ಮ ನಾಟಕದಲ್ಲಿ ಅಂಬಿಕನ ಪಾತ್ರದಲ್ಲಿ ಕಾಣಿಸ್ಕೊಳ್ತಾರೆ. ಅದರಂತೆ ಬೆಂಗಳೂರಿನಿಂದ ಬಂದಂಥ
ಡ್ಯಾನ್ಸರ್.
ನಂದಿನ ಇವರಾದರೂ ಈ ಡ್ಯಾನ್ಸಿನಲ್ಲಿ ಬಂದಿದ್ದಾರೆ. ಅವರು ಒಳ್ಳೆಯ ಡ್ಯಾನ್ಸ್ ಮಾಡ್ತಾ ಇದ್ದಾರೆ. ತಾವೆಲ್ಲರೂ ಆನಂದದಿಂದ ನೋಡಿ ಈ ಕಸ್ತೂರಿ ಪಾತ್ರ ಮತ್ತು ಹಾಗೂ ಆ ಯಮ್ಮನ ಡ್ಯಾನ್ಸನ್ನು ನೋಡಿ ತಾವೆಲ್ಲರೂ ಖುಷಿಯಾಗಿ ಹೋಗಬೇಕು. ಯಾಕಂದರೆ ಅಂಥ ಒಳ್ಳೆ ಡ್ಯಾನ್ಸ್ ಮಾಡ್ತಾ ಇದ್ದಾರೆ ಅವರು. ಅದಕ್ಕಾಗಿ ಇಂದಿನ ನಾಟಕಕ್ಕೆ ಉದ್ಘಾಟನದ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥ ಪೂಜ್ಯ ಗುರುಗಳು ಆದವರು, ಫೋಟೋ ಪೂಜೆ ಮಾಡಿದವರು ನಮ್ಮ ಸಂಘಕ್ಕೆ ಹನ್ನೊಂದು ನೂರು ರೂಪಾಯಿ ಕೊಟ್ಟಿದ್ದಾರೆ. ಅದು ಹನ್ನೊಂದು ನೂರಲ್ಲ, ಹನ್ನೊಂದು ಸಾವಿರ ಅಂತ ನಾನು ಕೇಳ್ಕೊತಾ ಇದ್ದೇನೆ. ಅದರಂತೆ ಅಶೋಕ ಮಾಲಕರು ನಮ್ಮ ಸಂಘಕ್ಕೆ, ಸಂಘದ ಏಳಿಗೆಗಾಗಿ ಹನ್ನೊಂದು ಸಾವಿರ ಕೊಟ್ಟಿದ್ದಾರೆ. ಇದು ಹನ್ನೊಂದು ಸಾವಿರ ಅಲ್ಲ, ಒಂದು ಲಕ್ಷ ಒಂದು ಸಾವಿರ ಅಂತ ನಾನು ಸ್ವೀಕಾರ ಮಾಡ್ತಾ ಇದ್ದೀನಿ. ಇದೇ ರೀತಿ ಇವತ್ತು ಕಡೆ ನಾಟಕ, ನಾಳೆ ಆರಕ್ಕೊಂದು ನಾಟಕ ಇದೆ. ತಾವೆಲ್ಲರೂ ಈ ಪ್ರಿಂಟ್ ಮಾಡ್ಕೊಂಡು ನಾವೇನು ಪತ್ರಿಕಾ ಕಳಿಸಿದ್ದೇವೆ, ಎಲ್ಲರೂ ಬಂದು ಇವತ್ತೇನು ಈ ಟಿಕೆಟ್ ತಗೊಂಡು ಬಂದು ನಾಟಕ ನೋಡಿದ್ರಿ. ಈ ನಾಟಕ ನೋಡಿ, ಈ ನಾಟಕದಲ್ಲಿ ಯಾವುದು ಒಳ್ಳೆಯದಿದೆ, ಕೆಟ್ಟದ್ದು ಯಾವುದಿದೆ, ನಗುವುದು ಯಾವುದಿದೆ, ಅಳುವುದು ಯಾವುದಿದೆ, ಇದನ್ನು ನೀವು ಕಂಡು ಹಿಡ್ರಿ ಇವತ್ತು. ಯಾಕಂದರೆ ಈ ನಾಟಕ ಬಹಳಷ್ಟು ಒಳ್ಳೆಯ ನಾಟಕ. ಒಂದು ಮನೆಯ ಘರಾನದ ಕೀರ್ತಿ ಈ ನಾಟಕದಲ್ಲಿದೆ. ಕವಿಗಳಾದವರು ನಾಟಕ ಬರಿತಾ ಇದ್ದಾರೆ. ಒಂದು ನಾಟಕದಲ್ಲಿ ನಾಲ್ಕು ಭಾಗ ಬರಿತಾ ಇದ್ದಾರೆ. ಆ ನಾಟಕ ಭಾಗದಲ್ಲಿ ಒಳ್ಳೆಯದು, ಕೆಟ್ಟದ್ದು, ನಗುವುದು, ಅಳುವುದಿದೆ. ಆದರೆ ಇವತ್ತಿನ ದಿವಸ ಎಲ್ಲ ನೀವು ನಾಟಕ ನೋಡ್ತೀರಿ, ಯಾರ್ಯಾರಿಗೆ ಏನು ಬೇಕು ನೀವು ಆರಿಸೋತೀರಿ ಅದ್ರಾಗ. ಆದರೆ ಆ ಕೆಟ್ಟದ್ದನ್ನು ಇಲ್ಲೇ ನಮ್ಮ ರಂಗಭೂಮಿ ಮೇಲೆ ಬಿಟ್ಟು ಒಳ್ಳೆಯದನ್ನು ಆರಿಸ್ಕೊಂಡು ಹೋಗಿ ನಿಮ್ಮ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಒಳ್ಳೆಯ ಮಾರ್ಗದರ್ಶನ ನೀಡಿ. ಅದಕ್ಕೆ ಈ ನಮ್ಮ ಸಂಘ ಮಹಾರಾಷ್ಟ್ರದ ಮಹಾರಾಷ್ಟ್ರ ಸಂಘದಾದರೂ ಕೂಡ ನಾವು ಕನ್ನಡ ಅಭಿಮಾನಿಗಳು. ಇಲ್ಲಿ ನಾವು ಈ ಸಂಘ ತರಬೇಕಾದರೆ ನಮ್ಮ ಬಂಧು
ಜಾತ್ರಾ ಮೈದಾನದಲ್ಲಿ ಸಾಯಂಕಾಲ ಐದು ಮೂವತ್ತು ಗಂಟೆಗೆ ಒಂದು ನಾಟಕ ಶ್ರೀ ಯಲ್ಲೇಶ್ ಮ್ಯಾಳಗಿ ವಿರಚಿತ ಒಂದು ಕವಿಗಳ ನಗೆ ನಾಟಕ.
ಆರಾಧ್ಯ ದೇವ ಶ್ರೀ ಶರಣಬಸವೇಶ್ವರಲ್ಲಿ ವಿನಂತಿಸಿಕೊಂಡು ಇವತ್ತಿನ ಈ ನಾಟಕವನ್ನು ಆ ಮಾಲೀಕರಾದಂಥ ಸನ್ಮಾನ್ಯ ಶ್ರೀ ಒಂದು ಸಾವಿರದ ಎಂಟು ಜಗದ್
ಅಲ್ಲಿ ನಾವು ಇವತ್ತಿಗೆ ಮೂರು ವರ್ಷವಾಯಿತು ನಾಟಕ ಪ್ರದರ್ಶನ ಮಾಡುತ್ತಾ ಬಂದಿದ್ದೇವೆ. ಜಗದ್ಗುರು ರೇಣುಕಾಚಾರ್ಯ ನಾಟ್ಯ ಸಂಘ, ಮೈಂದರ್ಗಿ, ತಾಲೂಕು ಅಕ್ಕಲ್ಕೋಟ್, ಜಿಲ್ಲಾ ಸೋಲಾಪುರ. ನಾವು ಮಹಾರಾಷ್ಟ್ರದವರು. ಮಹಾರಾಷ್ಟ್ರದವರಾದರೂ ಕೂಡ ನಾವು ಕನ್ನಡ ಅಭಿಮಾನಿಗಳು. ಕರ್ನಾಟಕದಲ್ಲಿ ನಾಟಕ ಆಡ್ಕೊತ ನಾವು ಈಗ ಬೀದರ್ದಲ್ಲಿ, ಹೈದರಾಬಾದ್ದಲ್ಲಿ, ಗಾಂಧಿ ಭವನದಲ್ಲಿ ಅಂಥ ಇದರಲ್ಲಿ ನಾವು ಕನ್ನಡ ನಾಟಕ ಹದಿನೈದು ದಿವಸ ಗಾಂಧಿ ಭವನದಲ್ಲಿ ನಾಟಕ ಆಡಿದೆವು. ಮುಂಬೈಯಲ್ಲಿ ಆಡಿದೆವು, ಪುಣಾದಲ್ಲಿ ಆಡಿದೆವು, ಎಲ್ಲ ಕಡೆ ನಾಟಕ ಇಡೀ ಉತ್ತರ ಕರ್ನಾಟಕದಾಗ ಎಲ್ಲ ಕ್ಯಾಂಪ್ಗಳು ಮಾಡಿದೆವು. ಆದರೂ ದೇವರ ಎಲ್ಲ ಯಶಸ್ವಿ ಕೊಟ್ಟನ. ನಮ್ಮ ಕಂಪ್ನಿ ಹೆಸರು ಬೆಂಗಳೂರಲ್ಲಿ ಒಳ್ಳೆಯ ರೀತಿಯಿಂದ ಉಳಿದಿದ್ದದ, ನಮ್ಮದು ಹೆಸರು ಉಳ್ದದ. ಅದಕ್ಕೆ ನಮ್ಮ ಮನ್ಯಾಗ ನಮ್ಮ ಮಕ್ಕಳು ಮೊಮ್ಮಕ್ಕಳು ಸೊಸೆಯರು ಎಲ್ಲರೂ ಏನಾದ್ರು ಸಾಕು ಬಿಡ್ರಿ ಮಾಮ, ಯಾಕೆ ಹೈರಾಣ ಆಗ್ತೀರಿ ಅಂತ ಹೇಳಿ ಭಾಳಷ್ಟು ಹೇಳ್ತಾರೆ. ಆದ್ರೆ ನಾನು ಈ ಕಲಾವಿದರ ಚಂದ ಅವ್ರಿಗೆ.
ಇಲ್ಲಿ ಕಾಕ ಆಯ್ತು ಈಗ ರೀ, ಇನ್ನ ಒಂದ್ ಎರಡು ಮಾತು.
ಸರ್, ಯಾವತ್ತೂ ನಿಮ್ಮ ಹಿಂದೆ
ಎಲ್ಲ ಚಲೋನೆ ಮಾಡ್ಯಾನಲ್ಲ ದೇವ್ರು, ಯಾಕಂತ ನಾವು ಹಿಂದೆ ಇರ್ತೀವಿ.
ಅಭಿಮಾನಿಗಳು
ನಿಮ್ಮ ಮಕ್ಕಳು ಅವ್ರ ಮಕ್ಕಳಾಗಿರ್ಬೋದು, ನಾವು ನಿಮ್ಮ ಮಕ್ಕಳಾಗಿ ಇಲ್ಲಿ ಸೇವೆ ಮಾಡಿವಲ್ರಿ.
ಇವತ್ತು ಇದು ಆತಲ್ರಿ ಎಲ್ಲ ಇವ್ ಮಕ್ಕಳೇ.
ಮಕ್ಕಳೇ ನಿಮ್ಮ ಮಕ್ಕಳೇ. ಹಾ,
ಅದಕ್ಕೀಗ ನಮ್ಮ ಸಂಘ ಮೈಂದರಿಯಲ್ಲಿ ಹಿರಿಯರು ಮಾಡಿಟ್ಟ ಸಂಘ, ಅದನ್ನು ಬಂದಾಯಿತು ಒಂದು ವರ್ಷ ಆದಮೇಲೆ ಹಿರಿಯರು ಕರೆದು ನನಗೇನು ಹೇಳಿದ್ರು, ಇದು ನೀನು ಮುಂದಾದ್ರೆ ನಾಟಕ ಹೆಸರು ಕಂಪ್ನಿ ಹೆಸರು ಉಳಿತದ, ಇಲ್ಲಾಂದ್ರೆ ಉಳಿಯಂಗಿಲ್ಲ ಅಂತ ಹೇಳಿದ್ರು. ಆದರೂ ಒಬ್ಬರೇ ಹ್ಯಾಂಗೆ ಮಾಡೋದು ಅಂತ ಕೇಳಿದೆ. ನೀವು ಯಾರಿಗೂ ತೋರಿ ತೊಗೊಂಡದಿ ಒಟ್ಟು ಜಗದ್ಗುರು ರೇಣುಕಾಚಾರ್ಯ ನಾಟ್ಯ ಸಂಘ ಮೈಂದರ್ಗಿ ಕಂಪ್ನಿ ಹೆಸರು ಉಳಿಸ್ರಿ ಅಂತ ಹೇಳಿದರು. ಆಯ್ತು ಅಂತ ಹೇಳಿ ಮಾಡಿದೆವು. ಆದರೂ ನಾನು ಎಷ್ಟೇ ಕಷ್ಟ ಬಂದ್ರೂ ನನ್ನ ಮಗ ಕೊಟ್ಟಾನ. ಬೇಕಾದಷ್ಟು ಕಷ್ಟ ಬಂದ್ರೂ ಕಂಪ್ನಿ ಹಿಂಗದ ಅಂತಂದ್ರೆ ಸಾಕಷ್ಟು ದುಡ್ಡು ಕೊಟ್ಟಾನ.
ಕೊಟ್ಟಾರ ಕೊಟ್ಟಾರ.
ಆದ್ರೆ ಈ ಅನುದಾನ ಬರೋ ದುಡ್ಡು ನಮ್ಗೆ ಅದಕ್ಕೆ ಸಾಲೋದಿಲ್ಲ.
ಸಾಲ ಸಾಲ.
ಯಾವಾಗ ಹೋಗಿ ಬೇಡಿದೆ ಅವಾಗ ಕೊಟ್ಟಾನ. ಈಗ ಮೊನ್ನೆ ನಾವು ಬರ್ಬೇಕಾದ್ರೆ ಮೂರು ಲಕ್ಷ ರೂಪಾಯಿ ಕೊಟ್ಟಾನ.
ಹೌದು ಹೌದು
ಎಲ್ಲಿ ಮತ್ತೊಂದು ಐವತ್ತು ಸಾವಿರ ರೂಪಾಯಿನ ಕೈಗಡೆ ಮಾಡೀನಿ.
ಹೌದು.
ಆದ್ರೂ ಈಗ ಮುಗೀತು. ಈಗ ಅವರೇ ಅವ್ರಿಗೆ ಹೇಳಿ ನಾವು ವಚನ ಕೊಟ್ಟು ಬಂದೀನಿ, ಇದು ಕ್ಯಾಂಪ್ ಮಾಡ್ಕೊಂಡು ನಾ ಊರಿಗೆ ಬರ್ತೀನಪ್ಪ ಅಂತ ಹೇಳೀನಿ.
ಆಯ್ತು.
ಆದ್ರೆ ಶರಣಬಸವೇಶ್ವರ ಆಶೀರ್ವಾದ ಸದಾ ನಮ್ಮ ಮ್ಯಾಲೆ ಇರಲಿ. ನಮ್ಮ ಸಂಘ ಹತ್ತೊಂಬತ್ತು ನೂರ ಐವತ್ತೆಂಟನೇ ಇಸ್ವಿಯಲ್ಲಿ ಸ್ಥಾಪನೆ ಆಗಿದ್ದೇವೆ. ಅಂದಿನಿಂದ ಇಂದಿನಿಂದ ಗಡಿಭಾಗದಲ್ಲಿ ಕನ್ನಡ ನಾಟಕ ಆಡ್ಕೊಂತ ಬಂದಿದ್ದೇವೆ. ಕನ್ನಡ ಮಾತೃ ಭಾಷೆ ಅಂದರೆ ಒಂದು ಮೃದುವಾದ ಭಾಷೆ. ಕನ್ನಡ ಮಾತೃ ಭಾಷೆ ಅಂದರೆ ಎಳೆ ತೆಂಗಿನಕಾಯಿಯಲ್ಲಿ ತಿಳಿನೀರ ಇದ್ದ ಹಾಗೆ. ಕನ್ನಡ ಮಾತೃ ಭಾಷೆ ಅಂದರೆ ವಜ್ರ ವೈಡೂರ್ಯಗಳಿಗಿಂತ ಮಿಗಿಲಾದ ವಸ್ತು ಅಂದರೆ ಮುತ್ತೈದಿ ಕೊರಳಲ್ಲಿ ಕರಿಮಣಿಯ ಸರದಲ್ಲಿ ಎರಡು ಮಂಗಳ ಸೂತ್ರಕ್ಕೆ, ನಮ್ಮ ಭಾರತ ದೇಶದಲ್ಲಿ ಮಂಗಳ ಸೂತ್ರಕ್ಕೆ ಎಷ್ಟು ಕಿಮ್ಮತ್ತಿದೆಯೋ ಅಷ್ಟು ಕಿಮ್ಮತ್ತು ಕನ್ನಡ ಮಾತೃಭಾಷೆಗೆ ಇದೆ ಅಂತ ನಾನು ಕೈ ಎತ್ತಿ ಹೇಳ್ತಾ ಇದ್ದೀನಿ.
ಹೌದ್ರಿ, ಸಪೋರ್ಟ್ ಮಾಡಿದ್ರಿ, ಸಪೋರ್ಟ್ ಮಾಡಿದ್ರಿ.
ಅದಕ್ಕೆ ಇಲ್ಲಿ ನಾನು ಕಲಬುರಗಿಯಲ್ಲಿ ಬರಬೇಕಾದ್ರೆ ಒಂದು ಬಂಧು ಮಾಲಕರು ಇವರು, ಇವು ನಮ್ಮ ಈ ಕಾಕ ಅವರು ಎಲ್ಲರೂ ನನಗೆ ಭಾಳ ಸಹಕಾರ ಕೊಟ್ಟರು.
ಶ್ಯಾಮರಾವ್.
ಏನೇ ಕಂಬಿದ್ರು ಸ್ವತಃ ಬಂದು ಕಾಕ ಇವು ತೋರ್ ನಿಮ್ಮ ಮತ್ತೆ ರೊಕ್ಕ ಇಟ್ಕೋರಿ ಅಂತೇಳಿ ಇವ್ರೇ ಭಾಳ ಸಲ ಕೊಟ್ಟರು. ಆದ್ರೂ ಅವ್ರ ದುಡ್ಡು ನಾ ಕೊಟ್ಟೀನಿ ಎಲ್ಲಾನು ತಂದು.
ಕ್ಯಾಮ್ರಾ ಸುಲ್ತಾನ್ಪುರ ಅಂತ.
ಆದ್ರೆ ಈಗ ಏನು ನನಗೆ ಒಂದೇ ಕಲಾವಿದರನ್ನ ಬಿಟ್ಟು ಹ್ಯಾಂಗೆ ಹೋಗೋದು ಅಂತಂದು ನಮ್ಮ ಬ ಗದಗದ ಪುಟ್ಟರಾಜ ಕ ಗವಾಯಿಗಳು ಏನು ಹೇಳ್ತಿರು, ನಾನು ಹೋದ್ಮೇಲೆ ಈ ಪುಟ್ರದ್ದು ಹ್ಯಾಂಗ ಅಂತಂತೀರ ಅವರು, ಯಾರು ಜಾಕ್ ಮಾಡ್ಬೇಕಂತೀರ.
ಹೌದು ಇಲ್ಲ, ಹೌದು
ಈಗ ನಂದೊಂದು ನಮ್ಮ ಚೂರಿನ ಒಂದು ಎಳ್ಳು ಕಾಳಿನಷ್ಟು ಅಲ್ಲ ಇದು.
ಹೌದು.
ಆದ್ರೆ ಇವು ಕಲಾವಿದರು ಬದುಕೋದು ಹ್ಯಾಂಗ ಅಂತೇಳಿ ನನಗೆ ಅದೇ ಒಂದು ಸಂಕಟ ಅದ.
ಎಲ್ಲಿ ದೇವರದ ಮುಚ್ಚಿಡು ಮುಚ್ಚಿಡು. ಜಯವಾಗಲಿ ಜಗದ್ಗುರು ರೇಣುಕಾಚಾರ್ಯ ನಾಟ್ಯ ಸಂಘಕ್ಕೆ ಜಯವಾಗಲಿ.
ಮತ್ತು ಚನ್ನಬಸಪ್ಪ ಮರು ಅವರೇ, ಶಿವಾನಂದ ಹೊನಗುಂಟಿ ಅವರೇ, ಶರಣು ಕೊಪ್ಪ ಅವರೇ, ಗೌಡಪ್ಪ ಗೌಡ್ರೆ, ಮಹಾಂತೇಶ್ ಪಾಟೀಲ್ರೇ, ಮತ್ತು ಗಜಾನಂದ್ ಪಾಟೀಲ್ ರೇ, ಅನ್ವೀರ್ ಪಾಟೀಲ್ ರೇ, ಚಂದ್ರಶೇಖರ್ ಪಾಟೀಲ್ ರೇ, ಸಂದೇಶ್ ಕಮತ್ನೂರ್ ಅವರೇ, ವೀರೇಂದ್ರ ಪಾಟೀಲ್ ರೇ, ಬಸವರಾಜ್ ಮುರುಗಾವ್ ಅವರೇ, ಬಹಳಷ್ಟು ಜನ ವೇದಿಕೆ ಮೇಲೆ ಎಲ್ಲ ಕೂತಿರ್ತಕ್ಕಂಥ ಮುಖ್ಯ ಅತಿಥಿಗಳೇ, ಸಮಯದ ಅಭಾವ, ಯಾಕಂದ್ರೆ ಬಹಳಷ್ಟು ಟೈಮ್ ಆಯ್ತು. ನಾವು ಆರು ಗಂಟೆಯಿಂದ ಯಾವಾಗ ಕರೀತಾರಂತೆ ಕೂತಿದ್ದೀವಿ. ನೀವು ನಾಟಕ ನೋಡ್ಬೇಕಂತ ಆತುರದಿಂದ ಕೂತೀರಿ. ನಾನೇನು ಜಾಸ್ತಿ ಮಾತನಾಡಿದ್ರೆ ತಪ್ಪಾಗ್ತದ, ಜಾಸ್ತಿ ಮಾತನಾಡಲಿಕ್ಕೆ ಹೋಗೋದಿಲ್ಲ. ಇಂದಿನ ಕಾಲದಲ್ಲಿ ಇವತ್ತು ಈ ಕಂಪ್ಯೂಟರ್ ಯುಗದಲ್ಲಿ, ಮೊಬೈಲ್ ಯುಗದಲ್ಲಿ ಇವೆಲ್ಲ ಗೂಗಲ್ನಲ್ಲಿ ಎಲ್ಲ ನೋಡೋದ್ರಿಂದ ಈ ನಾಟಕ ಕಂಪ್ನಿಗಳು ಮಾಯ ಆಗ್ತಾ ಇವೆ. ಇಂಥ ಸಂದರ್ಭದಲ್ಲಿ ಇವತ್ತು ಮೂಲ ಈ ಕಲೆಗೆ ಮೂಲ ಬೇರಾಗಿರ್ತಕ್ಕಂಥದ್ದು, ಮೂಲ ಕಾಂಕ್ರೀಟ್ ಏನಪ್ಪ ಅಂದ್ರೆ ಇದೇ ನಾಟಕ. ಈ ನಾಟಕ ಏನಪ್ಪ ಅಂದ್ರೆ ನಾಟಕದಿಂದಲೇ ಬಹಳಷ್ಟು ಕಲಾವಿದರು, ಡಾಕ್ಟರ್ ರಾಜ್ಕುಮಾರ್ ಅವರು ಕೂಡ ನಾಟಕದಲ್ಲಿ ಪಾತ್ರ ಮಾಡಿ ಇವತ್ತು ಅಂತ ಒಂದು ಮೇಲ್ಮಟ್ಟಕ್ಕೆ ಹೋಗ್ತಕ್ಕಂಥ ಒಂದು ಸಂದರ್ಭ ಬಂದಿತ್ತು. ಈ ನಾಟಕದ ಮೂಲಕ ಇವತ್ತು ಈ ಕಿರುತೆರೆಗೆ, ಚಿತ್ರತೆರೆಗೆ ಬಂದಿರತಕ್ಕಂಥ ಅನೇಕ ಕಲಾವಿದರುಗಳು. ಅದೇ ಪ್ರಕಾರ ಇವತ್ತು ಬಹಳಷ್ಟು ಜನ ಹಳ್ಳಿಯಲ್ಲಿ ಕೂಡ ಮನಸ್ಸಿಗೆ ತೊಂದರೆ ಆದಾಗ, ಮನಸ್ಸಿಗೆ ಬೇಜಾರಾದಾಗ ನಾಟಕ ಆಡ್ತಕ್ಕಂಥದ್ದು. ಈ ಮೈಂದರ್ಗಿ ಮಾಲಾಕಿದ್ದಾನು ನೀವು ಮಲ್ಲಿಕಾರ್ಜುನ ಮುಡ್ಡೆ ಅವರು, ನಾನು ಅವ್ರ ಊರಲ್ಲಿ ಹೋಗಿದ್ದೇನೆ. ನಾವು ನಾಟಕ ಆದಾಗ ಅವ್ರ ಊರಿಗೆ ಹೋಗಿ ನಾಟಕ ಕಂಪ್ನಿ ಥಿಯೇಟರ್ಗಳು ತರಬೇಕಾಗಿತ್ತು. ಮೈಂದರ್ಗಿ ಕೆಲವೊಂದು ಭಾಗದಲ್ಲಿ ನಾಟಕ ಕಂಪ್ನಿ ಕೂಡ ಥಿಯೇಟರ್ಗಳು ಎಲ್ಲಿ ಸಿಗ್ತಿರ್ಲಿಲ್ಲ. ನಾವು ಚಿಕ್ಕವರಿದ್ದಾಗ ಎಪ್ಪತ್ತೆರಡು ಎಪ್ಪತ್ಮೂರರಲ್ಲಿ ಧರ್ಮಸಿಂಗ್ ಸಾಹೇಬರು ಎಮ್ ಎಲ್ ಎ ಆದಾಗ ಊರಿಗೆ ಕರೆದವ್ರು ಇವ್ರ ಬಳಿ ಹೋಗಿ ಕಂಪನಿ ನಾಟಕ ತಂದು ಅಲ್ಲಿ ಹೊಡೆದಿದ್ದೆವು. ನಾನು ಯಾಕೆ ಈ ಮಾತು ಹೇಳ್ತೀನಿ ಅಂದ್ರೆ, ಆಗಿನ ಕಾಲದಲ್ಲಿ ನಾಟಕಕ್ಕೆ ಬಹಳ ಮಹತ್ವ ಇತ್ತು. ಪ್ರಾಕ್ಟಿಕಲ್ ಆಗಿ ನಮಗೆ ಮಾಡಿ ತೋರಿಸ್ತಕ್ಕಂಥದ್ದು. ನಿಜ ಜೀವನದಲ್ಲಿ ಸಾಮಾಜಿಕ ನಾಟಕಗಳನ್ನ ಆ ಪರಿಸ್ಥಿತಿ, ಗಂಭೀರ ಪರಿಸ್ಥಿತಿ ಬರ್ತಕ್ಕಂಥದ್ದು, ಖಳನಾಯಕನ ಪಾತ್ರ ಇರ್ತಕ್ಕಂಥದ್ದು, ಸಮಾಜಕ್ಕೆ ನೀವು ಸಮಾಜದ ತೊಂದರೆಗಳ ಮನೆಯಲ್ಲಿ ಯಾವ ರೀತಿ ತೊಂದರೆಗಳೇ ಬರ್ತವೆ, ಯಾವ ರೀತಿ ಮನೆ ಛಿದ್ರ ಆಗ್ತದೆ, ಯಾವ ರೀತಿ ಒಬ್ಬ ಒಳ್ಳೆ ವಿದ್ಯಾವಂತನಾಗ್ತಾನೆ, ಒಳ್ಳೆಯವರು ಯಾವ ರೀತಿ ಕೆಟ್ಟ ಪರಿಣಾಮ ಬೀರ್ತದೆ ಅಂತಕ್ಕಂಥ ಪ್ರಾಕ್ಟಿಕಲ್ ಆಗಿ ನೋಡ್ತಕ್ಕಂಥ ನಾಟಕ ಕಂಪ್ನಿ ಇವತ್ತು ಗುಲ್ಬರ್ಗದಲ್ಲಿ ಬಹಳಷ್ಟು ನಾಟಕ ಕಂಪ್ನಿಗಳು ಇಲ್ಲಿ ಸುಮಾರು ಎರಡು ವರ್ಷ, ಮೂರು ವರ್ಷ, ಮೂರು ವರ್ಷದಿಂದ ಈ ನಾಟಕ ಕಂಪ್ನಿ ನಡೀತಾ ಇದೆ. ಅದಕ್ಕೆ ಇವತ್ತು ನಮ್ಮನ್ನು ಕರೆಸಿದ್ದಾರೆ. ತಾವೆಲ್ಲ ಪ್ರೋತ್ಸಾಹ ಮಾಡೋ ಸಲುವಾಗಿ ಇಷ್ಟು ಹೊತ್ತು ಬಹಳ ತಾಳ್ಮೆಯಿಂದ ಕಾಯ್ದಿದ್ದೀರಿ. ನಿಮ್ಮ ತಾಳ್ಮೆಗೆ ನಾನು ಬೆಲೆ ಕೊಟ್ಟು ಜಲ್ದಿ ಮುಗಿಸ್ತೀನಿ. ದಯಮಾಡಿ ನಿಮ್ಮೆಲ್ಲರ ಆಶೀರ್ವಾದ ಈ ನೆಲದಲ್ಲಿ, ಅದು ಶರಣಬಸವೇಶ್ವರ ನೆಲ, ಪೂಜ್ಯ ಶರಣಬಸಪ್ಪ ಅಪ್ಪ ಅವರು ನಡೆದಾಡ್ತಕ್ಕಂಥ ನೆಲದಲ್ಲಿ ನಿಮ್ಮ ನಾಟಕ ಕಂಪ್ನಿ ಮೂರು ವರ್ಷದಿಂದ ಇದ್ರೆ ನಿಮ್ಗೆ ಒಳ್ಳೇದಾಗ್ತದೆ. ಆ ಶರಣಬಸವೇಶ್ವರ ಖಾಜಾ ಬಂದೇನವರ ಆಶೀರ್ವಾದ ನಿಮ್ಮ ಮೇಲೆ ಇರಲಿ ಅಂತ ಹೇಳಿ ಇಲ್ಲಿ ಕೂತಿರ್ತಕ್ಕಂಥ ಮೇಲೆ ಮತ್ತು ಕೆಳಗೆ ಕೂತಿರ್ತಕ್ಕಂಥ ನಮ್ಮೆಲ್ಲರ ಸಹಕಾರ ನಿಮ್ಮ ಜೊತೆ ಇದೆ ಅಂತಕ್ಕಂಥ ಮಾತನ್ನು ಹೇಳಿ ಮತ್ತೊಮ್ಮೆ ಪೂಜ್ಯ ಶರಣಬಸವೇಶ್ವರ ಆಶೀರ್ವಾದ ತಮಗಿರ್ಲಿ ಅಂತ ಹೇಳಿ ಕೇಳ್ಕೊಂಡು ನಾನು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ಪಪ್ಪ ಅವ್ರು ಏನೋ ಹೇಳ್ತಾ ಇದ್ದಾರೆ.
ತಮ್ಮೆಲ್ಲರ ಪರವಾಗಿ ನಮ್ಮ ನೆಚ್ಚಿನ ಜನನಾಯಕರು, ನಮ್ಮ ಕಲಬುರಗಿ ದಕ್ಷಿಣ ಮತಕ್ಷೇತ್ರದ ಶಾಸಕರಾದಂಥ ಶ್ರೀ ಅಲ್ಲಮಪ್ರಭು ಪಾಟೀಲ್ ಅವರಿಗೆ ಒಂದು ಕೋರಿಕೆ ಏನಂದ್ರೆ, ಇವತ್ತು ನಮ್ಮ ಈ ನಾಟಕ ಕಂಪನಿಯ ಮಾಲೀಕರಂತ ಎಂ ಎಸ್ ಮಡ್ಡೆಯವರು ಸುಮಾರು ವರ್ಷದಿಂದ ಈ ನಾಟಕ ರಂಗಭೂಮಿಯಲ್ಲಿ ಇದ್ದು ಈ ಒಂದು ನಾಟಕಗಳನ್ನು ಇನ್ನೂ ಉಳಿಸಿದ್ದಾರೆ. ಅಂದ್ರೆ ಇವು ಇಂಥವರು ಕೂಡ ಇನ್ನೂ ಇದ್ದಾರೆ ನಮ್ಮ ಒಂದು ರಾಜ್ಯದಲ್ಲಿ. ಅದಲ್ಲದೆ ಸುಮಾರು ನೂರಾರು ಪುರಸ್ಕಾರಗಳು ಅವರು ಪಡೆದಿದ್ದಾರೆ. ನಮ್ಮೆಲ್ಲರ ವತಿಯಿಂದ ಒಂದು ಏನು ನಮ್ಮ ರಿಕ್ವೆಸ್ಟ್ ನಮ್ಮ ಶಾಸಕರಲ್ಲಿ ಅಂದ್ರೆ, ಗುಬ್ಬಿ ವೀರಣ್ಣ ಅಂತ ಒಂದು ಏನು ಅವಾರ್ಡ್ ಇದೆ, ಆ ಅವಾರ್ಡ್ ಕೂಡ ನಮ್ಮ ಈ ಒಂದು ಎಂ ಎಸ್ ಬಡ್ಡೆಯವರಿಗೆ ಸಿಗ್ಬೇಕಂತ ತಾವು ಸರ್ಕಾರಕ್ಕೆ ಶಿಫಾರಸ್ ಮಾಡ್ಬೇಕಂತ ಎಲ್ಲರ ವತಿಯಿಂದ ನಾನು ತಮ್ಮೆಲ್ಲ ಕೇಳ್ಕೊತಾ ಇದ್ದೀನಿ ಸರ್.
ಮೂರು ವರ್ಷ ಹಚ್ಚಿದ್ದು ಸರ್ಟಿಫಿಕೇಟ್ ಮಹಾನಗರ ಪಾಲಿಕೆಯಿಂದ ತಂದು ನಾವೆಲ್ಲ ತಗೊಂಡು ಅಪ್ಲಿಕೇಶನ್ ತೊಗೊಂಡು ಬಂದು ಮುಖ್ಯಮಂತ್ರಿಗಳು ಕರ್ಕೊಂಡು ಹೋಗಿ ಪ್ರಯತ್ನ ಮಾಡ್ತೀವಿ.
ಚಾಲನದ ಮೂಲಕ ಸರ್ವ ಕಲಾಭಿಮಾನಿಗಳಿಗೆ ನಿಮ್ಮ ರಂಗಭೂಮಿಯ ಕಲಾಕಂದನಾದ ಬಸವರಾಜ್ ಪಂಚಗಲ್ ಮಾಡುವ ಶಿರಸಾಷ್ಟಾಂಗ ನಮಸ್ಕಾರಗಳು. ನಾನು ಸುಮಾರು ಹದಿನೆಂಟನೇ ವಯಸ್ಸಿನಲ್ಲಿ ರಂಗಭೂಮಿಯನ್ನು ಸೇರ್ಪಡೆ ಮಾಡಿದೆ. ಹದಿನೆಂಟು ವರ್ಷಗಳಿಂದ ಹದಿನೆಂಟನೇ ವರ್ಷದಿಂದ ವೃತ್ತಿ ರಂಗಭೂಮಿಯ ಕಲಾ ಸೇವೆಯನ್ನು ಮಾಡಲು ಪ್ರಾರಂಭಿಸಿದೆ. ನಾನು ಕಾಲೇಜಿನಲ್ಲಿ ಓದ್ತಾ ಇರಬೇಕಾದ್ರೆ ನನಗೆ ನಾಟಕಗಳನ್ನು ಬರೀತಕ್ಕಂಥ ಹುಚ್ಚಿತ್ತು, ಸಾಹಿತ್ಯದ ಕಡೆ ಒಲವಿತ್ತು. ಆ ಹುಚ್ಚಿನಿಂದ ನಾನು ರಂಗಭೂಮಿಯ ಕಡೆ ವಾಲುವಂತಾಯಿತು. ನಮ್ಮ ಮನೆಯಲ್ಲಿ ನಮ್ಮ ತಂದೆಯ ಅಣ್ಣ ದೊಡ್ಡಪ್ಪನವರು ಕಲಾವಿದರಾಗಿದ್ದರು. ಅದರ ಸೆಳೆತನೂ ಇರಬಹುದು, ಇಲ್ಲ ಅಂತ ಹೇಳೋಕ್ಕಾಗಲ್ಲ. ಯಾಕಂದರೆ ರಕ್ತಗತವಾಗಿ ಬಂದಿದೆ ಅಂತ ನಾನೇನು ಹೇಳಲ್ಲ. ಯಾಕಂದರೆ ನಮ್ಮದು ಕೃಷಿಕರ ಕುಟುಂಬ. ನಮ್ಮ ಹುಟ್ಟಿದ ಊರು ಯಾದಗಿರಿ ಜಿಲ್ಲೆಯ ಸುಕ್ಷೇತ್ರವಾದಂಥ ಕೊಡೇಕಲ್. ಕೊಡೇಕಲ್ ಬಸವೇಶ್ವರರು ಪ್ರಸಿದ್ಧಿ ಪಡೆದಂಥ ದೇವರು. ಈಗಲೂ ಕೂಡ ಕಾಲಜ್ಞಾನ ಕಿರಣ ಅಂತ ಕರ್ನಾಟಕದಾದ್ಯಂತ ಅಲ್ಲ, ಇಡೀ ದೇಶದಾದ್ಯಂತ ಪ್ರಸಿದ್ಧವಾದಂಥ ಪವಿತ್ರವಾದ ಪುಣ್ಯಕ್ಷೇತ್ರ ನಾನು ಹುಟ್ಟಿದ ಊರು. ಅಂಥ ಊರಿನಲ್ಲಿ ಹುಟ್ಟಿದ್ದು ನನ್ನ ಸುದೈವ, ನನ್ನ ಪುಣ್ಯ. ಆ ಊರಿನಲ್ಲಿ ಹುಟ್ಟಿದ ಪುಣ್ಯನೋ ಏನೋ, ಒಬ್ಬ ಕಲಾವಿದನಾಗಿ ಕರ್ನಾಟಕದಾದ್ಯಂತ ಕಲಾ ಸೇವೆಯನ್ನು ಮಾಡುವ ಸದಾವಕಾಶ ನನಗೆ ದೊರೀತು. ನಾನು ಕಲಾವಿದನಾಗೋದಕ್ಕೆ ನಮ್ಮ ಕೊಡೇಕಲ್ಲಿನ ಸ್ನೇಹಿತ ಬಳಗ ತುಂಬ ಸಹಾಯ ಸಹಕಾರ ನೀಡಿತು. ಆವಾಗ ನನಗೆ ಸ್ವಂತ ಕಂಪ್ನಿ ಮಾಡೋದಕ್ಕೆ ಸ್ನೇಹಿತರೆಲ್ಲ ಸೇರಿ ಕೈಯಿಂದ ರೊಕ್ಕ ಹಾಕಿ ನನಗೆ ಒಂದು ಕಂಪ್ನಿ ಮಾಡಿಕೊಟ್ರು. ಸುಮಾರು ಎರಡು ವರ್ಷಗಳ ಕಾಲ ಆ ಕಂಪ್ನಿ ನಡೆಸಿದೆ. ನಡೆಸಲಿಕ್ಕೆ ಅಸಾಧ್ಯವಾದಾಗ ಕಂಪ್ನಿನ ಬಂದ್ ಮಾಡಿದೆ. ಆವಾಗ ನಾನು ಸ್ವಲ್ಪ ನನ್ನ ಒಂದು ಹೊಲನ ಮಾರಿಕೊಳ್ಳುವಂಥ ಪರಿಸ್ಥಿತಿ ನನಗೆ ಬಂತು. ಆದರೂ ಕೂಡ ನಾನು ಸುಮಾರು ಮೂವತ್ತೊಂಬತ್ತು ನಾಟಕಗಳನ್ನು ಬರೆದಿದ್ದೀನಿ. ಅದರಲ್ಲಿ ಸುಮಾರು ಇಪ್ಪತ್ತು ನಾಟಕಗಳು ರಂಗಭೂಮಿಯಲ್ಲಿ ಪ್ರದರ್ಶನಗೊಂಡಿವೆ. ಪಿಕ್ಚರ್ದಲ್ಲಿ ಅಂದರೆ ನೋಡಿ, ನನಗೆ ಸುಮಾರು ಒಂದು ಇಪ್ಪತ್ತು ಚಲನಚಿತ್ರಗಳಲ್ಲಿ ನಾನು ಪಾತ್ರ ಮಾಡಿದ್ದೀನಿ. ಹೃದಯವಂತ ಅಂತ ವಿಷ್ಣುರ್ ಸರ್ ಜೊತೆಗೆ, ಕೆಂಪೇಗೌಡ ಅಂತ ಸುದೀಪ್ ಸರ್ ಜೊತೆಗೆ, ಪಗರು ಅಂತ ಧ್ರುವ ಸರ್ಜಾ ಸರ್ ಜೊತೆಗೆ, ಪಟಾಯಿಸು ಅಂತೇಳಿ ಅವರು ಅದರಲ್ಲಿ ಹೀರೋ, ಚಾಕ್ಲೇಟ್ ಹೀರೋ ಇದ್ದಾರೆ, ಅವ್ರ ಹೆಸರು ನನಗಷ್ಟು ಇದಿಲ್ಲ. ಸುಮಾರು ಒಂದು ಇಪ್ಪತ್ತು ಚಿತ್ರಗಳಲ್ಲಿ ಮಾಡಿದ್ದೀನಿ. ಆ ಚಿತ್ರದಲ್ಲಿ ಮಾಡಿದ್ದೀನಿ ಅಂತ ಹೇಳ್ಕೊಳ್ಳೋದಕ್ಕಿಂತ ಸಿನಿಮಾದಲ್ಲಿ ಭಾಗವಹಿಸಿದ್ದೀನಿ ಅನ್ನೋ ನೆಮ್ಮದಿ. ಆದರೆ ಆ ಪಾತ್ರನ ಗುರುತಿಸೋಕ್ಕಾಗಲ್ಲ, ನಾನು ಇಂಥ ಪಾತ್ರ ಮಾಡಿದ್ದೀನಿ ಅಂತ ಹೇಳಿ ಗುರುತಿಸ್ಕೋಬೇಕಾಗತ್ತೆ. ಅದಕ್ಕಾಗಿ ಸಿನಿಮಾದಲ್ಲಿ ಪಾತ್ರ ಮಾಡಿದ್ದೀನಿ ಅಂತ ಹೇಳ್ಕೊಳ್ಳೋ ಇಷ್ಟ ನನಗಿಲ್ಲ. ನೋಡಿ, ಪಿಕ್ಚರ್ನಲ್ಲಿ ಸುಮಾರು ಸಾಕಷ್ಟು ಆಫರ್ಗಳು ಬಂದವು. ನನ್ನ ಮಗನೇ ನವೀನ್ ಕುಮಾರ್ ಅಂತೇಳಿ ಜಗದ್ಗುರು ಮೂವೀಸ್ನ ಪ್ರೊಡಕ್ಷನ್ ಮ್ಯಾನೇಜರಾಗಿ ಕೆಲಸ ಮಾಡ್ತಾ ಇದ್ದಾನೆ. ಅವನೇ ಅನೇಕ ಚಿತ್ರಗಳಿಗೆ ಸಹಾಯ ಸಹಕಾರ ನೀಡಿದಾಗ, ಅವಕಾಶಗಳನ್ನು ಒದಗಿಸಿಕೊಟ್ಟಾಗ ನಾನು ಅವನಿಗೆ ಬೇಡಪ್ಪ ನನ್ನಿಂದ ಆಗಲ್ಲ ಪಿಕ್ಚರ್ ಮಾಡೋಕ್ಕಂತ ತಿರಸ್ಕಾರ ಮಾಡಿದೆ. ಅವನು ಸಿಟ್ಟಾದ, ಏನಪ್ಪ ಸಿನಿಮಾದಲ್ಲಿ ಎಲ್ಲರೂ ಪಾತ್ರ ಮಾಡಬೇಕು ಪಾತ್ರ ಮಾಡಬೇಕು ಅಂತ ಇಷ್ಟಪಟ್ಟು ಬರ್ತಾರೆ, ನಿನಗೆ ಒಬ್ಬ ಕಲಾವಿದನಾಗಿ ನಿನಗೆ ಪಾತ್ರ ಮಾಡಲಿಕ್ಕೆ ಸಿನಿಮಾದಲ್ಲಿ ಅವಕಾಶ ಸಿಕ್ಕರೂ ಕೂಡ ನೀ ತಿರಸ್ಕಾರ ಮಾಡ್ತೀಯಲ್ಲ ಯಾಕಂತ ನನ್ನ ಮೇಲೆ ಒಂದು ಸ್ವಲ್ಪ ಬೇಸರಗೊಂಡು ಅವಾಗ ನಾನು ಹೇಳಿದೆ, ನೋಡಪ್ಪ ಚಲನಚಿತ್ರದ ಶೂಟಿಂಗ್ ಅಂದರೆ ಸಿಕ್ಕಾಪಟ್ಟೆ ಹೊತ್ತು ನಿಂತ್ಕೋಬೇಕು, ನನಗೆ ಎಡಗಾಲು ತುಂಬ ನೋವಿರೋದ್ರಿಂದ ನಿಂತ್ಕೊಳ್ಳೋಕೆ ಆಗ್ತಾಯಿಲ್ಲ. ಚಲನಚಿತ್ರರಂಗದವರು ನಮ್ಮ ಅಸಹಾಯಕತೆಯನ್ನು ಗುರುತಿಸಿ ಅವರು ಈ ಚಿತ್ರದಲ್ಲಿ ಬೇಡ ಅಂತ ತಿರಸ್ಕಾರ ಮಾಡೋದಕ್ಕಿಂತ ಮುಂಚೆನೇ ನಾವೇ ನಮ್ಮ ಯೋಗ್ಯತೆಯನ್ನು ಅರ್ಥ ಮಾಡಿಕೊಂಡು ಹಿಂದಕ್ಕೆ ಸರಿದ್ರಾಯ್ತು ಅಂತ ನಾ ಚಿತ್ರರಂಗದ ಅವಕಾಶಗಳನ್ನು ಬದಿಗೆ ಸರಿಸಿದೆ ಅಷ್ಟೇ.
ಕಲಬುರಗಿ ನಗರಕ್ಕೆ ಬಂದಿರಿ ಸರ್.
ಹ್ಞೂ
ಕಲಬುರಗಿ ನಗರದಲ್ಲಿ ನಾಟಕದಲ್ಲಿ ಒಳ್ಳೆ ಪಾಠ ಮಾಡ್ಲತ್ತೀರ, ಒಳ್ಳೆ ಜೋಡಿ ಇದೆ.
ಹ್ಞೂ ಹ್ಞೂ
ನಿಮ್ಮ ಜೋಡಿಯನ್ನು ನೋಡಿ ಬಹಳ ಅದೃಷ್ಟ ಮನುಷ್ಯ ಆನಂದ ಆಯ್ತು ಸರ್. ಈ ಜೋಡಿಗೆ ನಿಮ್ಗೆ ನಿಮ್ಗೆ ಹೆಂಗೆ ಅನಿಸ್ತಾ ಇದೆ?
ನೋಡಿ ಸರ್, ಅದು ನಿಮ್ಮ ನೋಡುಗರ ದೃಷ್ಟಿಕೋನ. ನಮ್ಮ ಒಂದು ನಾಟಕದ ಸೇವೆ, ಕಲಾ ಸೇವೆಯನ್ನು ಗುರುತಿಸಿ ನೀವು ಮೆಚ್ಚಿಕೊಂಡದ್ದು ನಿಮ್ಮ ಹೃದಯದ ದೊಡ್ಡಸ್ತಿಕೆ ಅದು. ಅದರಲ್ಲಿ ನಮ್ಮದೇನಿಲ್ಲ, ನಮ್ಮ ಅಭಿನಯವನ್ನು ಮೆಚ್ಕೊಳ್ತಕ್ಕಂಥ ಹಿರಿ ಹೃದಯ ನಿಮಗಿದೆಯಲ್ಲ, ಅದಕ್ಕೆ ನಾವು ಎಷ್ಟು ಧನ್ಯವಾದಗಳನ್ನು ಹೇಳಿದರೂ ಕಡಿಮೆನೇ. ಪ್ರೇಕ್ಷಕರನ್ನ ಪರಿಚಯ ಮಾಡಿಸಿಕೊಟ್ಟದ್ದಕ್ಕಾಗಿ ಮೊದಲನೇದಾಗಿ Voice of Gulbarga ಕ್ಕೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. Thank you. ಈಗ ಕಲ್ಪನಾಜಿ ಅವರು ಮಾತಾಡ್ತಾರೆ.
ಮೊದಲನೇದಾಗಿ ನನ್ನ ಹೆಸರು ಕಲ್ಪನಾ ಬಿಜಾಪುರ ಅಂತ. Voice of Gulbarga ಈ ಚಾನಲ್ದವ್ರಿಗೆ ನನ್ನಿಂದ ಮೊದಲೇ ಶಿರಸಾಷ್ಟಾಂಗವಾಗಿ ನಮಸ್ಕಾರ ಮಾಡೋಕ್ಕೆ ಬಯಸ್ತೀನಿ. ನಾನು ಕಲ್ಪನಾ ಸಾಗರ್ ಅಂತ, ನಾನು ಜಾಸ್ತಿ ನಾನು ಬಿಜಾಪುರದಲ್ಲಿ ಇರೋದು, ಆದರೆ ಗುರುತಿಸೋದೆಲ್ಲ ಕಲ್ಪನಾ ಸಾಗರ್ ಅಂತಲೇ ನನ್ನ ಗುರುತಿಸ್ತಾರೆ. ನಮ್ಮ ತಂದೆ ತಾಯಿ, ನಮ್ಮ ತಂದೆ ಹೆಸರು ಹನುಮಂತಪ್ಪ ಬಸಪ್ಪ ಸಕ್ರೆ ಅಂತ, ತಾಯಿ ಉಮಾ ರಾಣೆಬೆನ್ನೂರು ಅಂತ. ಅವರಿಬ್ಬರು ವೃತ್ತಿರಂಗಭೂಮಿ ಕಲಾವಿದರು, ದೊಡ್ಡ ಕಲಾವಿದರು. ಅವರು ನಮ್ಮ ತಂದೆಯವ್ರ ಊರು ಚಿಲ್ಕರಾಗಿ ಅಂತ, ಮಾನ್ವಿ ತಾಲೂಕು ಚಿಲ್ಕರಾಗಿ ಅಂತ. ನಮ್ಮ ತಾಯಿಯವ್ರ ಊರು ರಾಣೆಬೆನ್ನೂರು ಅಂತ. ನಾವಿಬ್ಬರು ಸಹೋದರಿಯರು. ನಮ್ಮ ಸಿಸ್ಟ್ರು ಒಬ್ಬಳಿದ್ದಾಳೆ ಸ್ವಪ್ನ ಅಂತ ಅಂದು, ಸ್ವಪ್ನ ಬಿಜಾಪುರ ಅಂತ ಗುರುತಿಸ್ತಾರೆ ಅವಳನ್ನ. ನಾನು ಈ ರಂಗಭೂಮಿಗೆ ಬರಬೇಕಾದ್ರೆ ಮೊದಲಿಗೆಲ್ಲ ಬರಬೇಕು ಅಂತ ನಾನು ಅಂದ್ಕೊಂಡೋಳೆ ಅಲ್ಲ. ನಮ್ಮ ತಂದೆ ತಾಯಿ ಈ ರಂಗಭೂಮಿಗೆ ನಾನು ಕರ್ಕೊಂಡು ಬರಬೇಕು ಅಂತ ಅವ್ರ ಮನಸ್ಸಲ್ಲಿ ಯಾವ ವಿಚಾರನೂ ಇರಲಿಲ್ಲ. ನಮ್ಮ ತಂದೆಯವರು ಆರಾಮಿಲ್ದಂಗೆ ಆಗಿ ತೀರ್ಕೊಂಡು ಹೋದರು. ತೀರ್ಕೊಂಡ್ಮೇಲೆ ನಾನು ಅನಿವಾರ್ಯವಾಗಿ ಈ ರಂಗಭೂಮಿಗೆ ಬರೋ ಪ್ರಯತ್ನ ಪಟ್ಟೆ. ಬಂದ ಮೇಲೆ ಅಜ್ಜನ ಆಶೀರ್ವಾದದಿಂದ, ತಾಯಿ ಸರಸ್ವತಿ ಆಶೀರ್ವಾದದಿಂದ ಎಲ್ಲ ಚೆನ್ನಾಗೇ ಇದೆ. ಏನು ಜನಗಳು ನೋಡೋ ಅಭಿಪ್ರಾಯ ಒಂದೊಂದು ರೀತಿಯಾಗಿರ್ತತೆ. ಅದನ್ನೆಲ್ಲ ಅನುಸ್ಕ ಅನುಸರಿಸ್ಕೊಂಡು ಕಷ್ಟ ಸುಖ ಏಳು ಬೀಳುವನ್ನೆಲ್ಲ ಸಹಿಸ್ಕೊಂಡು ನಿಮ್ಮೆಲ್ಲರ ಆಶೀರ್ವಾದದಿಂದ ಇನ್ನೂವರೆಗೂ ರಂಗಭೂಮಿಯಲ್ಲಿ ಮುಂದುವರಿತಾ ಇದ್ದೀನಿ. ಜನಗಳ ಆಶೀರ್ವಾದ ಅಭಿಮಾನ ನನ್ನ ಮೇಲೆ ಇದೆ, ಇನ್ನು ಮುಂದೂ ಇರಲಿ ಅಂತ ನಾನು ಬೇಡ್ಕೊಳ್ತೀನಿ.
ತಾಯಿ ಪಾರ್ಟಿ ಮಾಡ್ತೀರಾ ಅಥವಾ ಏನು ಹೀರೋಯಿನಿ ಪಾರ್ಟಿ?
ಇಲ್ಲ, ನಾನು ಅಮೆಚೂರ್ ಕಲಾವಿದೆ ಆಗಿ ಅಮೆಚ್ ಸರ್ವಿಸ್ ಕಂಪ್ನಿಯಲ್ಲಿ ಕಡಿಮೆ ಆದರೂ ಸರ್ವಿಸ್ ಕಂಪ್ನಿಗೆ ಹೋಗ್ತೀನಿ. ಆಲ್ಮೋಸ್ಟ್ ನಾನು ಅಮೆಚೂರದಲ್ಲೇ ನಾನು ಜಾಸ್ತಿ ಪರಿಚಯ ಆಗಿದೆ ಎಲ್ಲರಿಗೂ. ನಾನು ಅಮೆಚೂರ್ ನಾಟಕಗಳಿಗೆ ಹೋಗ್ತೀನಿ. ಹೀರೋಯಿನ್ ಕ್ಯಾರೆಕ್ಟರ್ ನಾನು ಜಾಸ್ತಿ ಮಾಡೋದು, ವಿಲನ್ ಕ್ಯಾರೆಕ್ಟರ್ ಮಾಡಲ್ಲ. ಹೀರೋಯಿನ್ ಕ್ಯಾರೆಕ್ಟ್ರಲ್ಲೇ ನನ್ನ ಜಾಸ್ತಿ ಗುರುತಿಸೋದು ಎಲ್ಲರೂ.
ಹೆಚ್ಚಾಗಿ ತಾಯಿ ಪಾತ್ರ ಚೆನ್ನಾಗಿ ಮಾಡ್ತಾರೆ.
ಹಾಂ,
ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಕಾಮಿಡಿ ಕಿಲಾಡಿ ಕಸ್ತೂರಿ. ಆ, ನಾನಿವತ್ತು ಗುಲ್ಬರ್ಗದಲ್ಲಿದ್ದೀನಿ. ಯಾಕಪ್ಪ ಇಲ್ಲಿಗೆ ಬಂದಿದ್ದೀನಿ ಅಂದ್ರೆ, ಸಾವಿರದ ಎಂಟು ಜಗದ್ಗುರು ರೇಣುಕಾಚಾರ್ಯ ನಾಟ್ಯ ಸಂಘ ಮೈಂದರ್ಗಿಗೆ ನಾನು ನಾಟಕ ಕಂಪ್ನಿಗೆ ಬಂದಿದ್ದೀನಿ. ಬಂದು ಇಲ್ಲಿ ಅಂಬಿಕಾ ಅನ್ನೋ ಕಥಾನಾಯಕಿಯ ಪಾತ್ರ ಮಾಡ್ತಾ ಇದ್ದೀನಿ. ಸೊ ಎಲ್ಲರ ಹಾರೈಕೆ ನನ್ನ ಮೇಲೆ ಇರಲಿ ಮತ್ತೆ ಈ ಕಂಪನಿ ಮೇಲೆ ಇರಲಿ ಅಂತ ಇಷ್ಟಕ್ಕೆ ನಾನು ಮಾತು ಮುಗಿಸ್ತೇನೆ.
ಇದು ಸುಮಾರು ಎಷ್ಟು ವರ್ಷದಿಂದ ನೀವು ಕಾಮಿಡಿ ಕಲೆಯಲ್ಲಿ ಮಾಡ್ತಾ ಇದ್ದೀರಿ ಮೇಡಮ್?
ಧನ್ಯವಾದಗಳು. ಸರ್, ನಾನು ಆಡಿಷನ್ ಕೊಟ್ಟು ಹೋಗಿರೋದು. ಆ, ಇವಾಗ ಇದು ಫಸ್ಟ್ ಕಾಮಿಡಿ ಗ್ಯಾಂಗ್ಸ್, ಇದು ಸಾರಿ, ಕಾಮಿಡಿ ಕಿಲಾಡಿ ಪ್ರೀಮಿಯರ್ ಲೀಗಲ್ಲಿ ಅಭಿನಯಿಸ್ತಾ ಇದ್ದೀನಿ.
ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೇವೆ ಒಂದು ಸುಮಾರು?
ಸರ್, ನಾನು ಇವಾಗ ಇದನ್ನ ಆ, ಈ ಜರ್ನಿಗೆ ಬಂದ್ಬಿಟ್ಟು, ಕಾಮಿಡಿ ಕಿಲಾಡಿ ಅಂತ ಒಂದು ಫಿಲಮ್ ಇಂಡಸ್ಟ್ರಿಗೆ ಬಂದ್ಬಿಟ್ಟು ನಾನೊಂದು ಸೆವೆನ್ ಇಯರ್ ಇಂದ ವರ್ಕ್ ಮಾಡ್ತಾ ಇದ್ದೀನಿ. ಬಟ್ ಅವಕಾಶ ಸಿಕ್ಕಿರ್ಲಿಲ್ಲ. ಕಾಮಿಡಿ ಕಿಲಾಡಿ ಆಡಿಷನ್ ಕೊಟ್ಟಾಗ ಸೆಲೆಕ್ಟ್ ಆದೆ ಈ ವರ್ಷ. ಕಾಮಿಡಿ ಕಿಲಾಡಿ ಮುಗಿದ ತಕ್ಷಣ ಹಿಂಗೆ ಕಂಪನಿಗಳಿಂದ ನಾಟಕಕ್ಕೆ ಕರೆಯಕ್ಕೆ ಸ್ಟಾರ್ಟ್ ಮಾಡಿದ್ರು. ಹಾಗಾಗಿ ನಾನು ನಾಟಕ ಕಂಪನಿಗಳಿಗೆ ಬರ್ತಾ ಇದ್ದೀನಿ.
ನಿಮ್ಗೆ ಯಾವ ಪಿಕ್ಚರ್ಗೆ ಅವಕಾಶ ಸಿಕ್ಕಿಲ್ಲ ಮೇಡಮ್?
ಆ, ಸಿಕ್ಕಿದೆ ಸರ್, ಒಂದು ಎರಡು ಮೂರು ಸಿನಿಮಾದಲ್ಲಿ ಮಾಡಿದ್ದೀನಿ ಕೂಡ. ಆ, ಇವಾಗ ಒಂದು ಬಿಗ್ ಮೂವಿ ಬಂದಿದೆ. ಸೊ ಸ್ವಲ್ಪ ದಿನದಲ್ಲೇ ಹೇಳ್ತೀನಿ ಸರ್.
ನಿಮ್ಗೆ ಇಲ್ಲಿ ಗುಲ್ಬರ್ಗಕ್ಕೆ ಬಂದ್ರೆ ಹ್ಯಾಂಗೆ ಅನಿಸ್ತದೆ ಮೇಡಮ್?
ಆ, ಖುಷಿ ಆಗ್ತಿದೆ ಸರ್, ಇಲ್ಲಿ ಜನ ಸಪೋರ್ಟ್ ನೋಡಿ, ಆ, ಮತ್ತೆ ನಮ್ ಜೊತೆ ಅವರು ಗೌರವ ಕೊಟ್ಟು ಮಾತಾಡೋದು ಅದೆಲ್ಲ ಒಂಥರ ಚೆನ್ನಾಗ್ ಅನಿಸ್ತಿದೆ, ಖುಷಿ ಆಗ್ತಿದೆ.
ನಿಮ್ಮ ಅಭಿಮಾನಿಗೆ ಏನು ಹೇಳ್ಬೇಕಂತ ನೀವು?
ಆ ಸರ್,
ನಿಮ್ಮ ಅಭಿಮಾನಿ, ಗುಲ್ಬರ್ಗ ಅಭಿಮಾನಿಗಳು ನಿಮ್ಗೆ ಭಾಳ ಕಾಮಿಡಿ ನೋಡ್ತಾರೆ.
ಆ, ನನ್ನ ಅಭಿಮಾನಿಗೆ ಹೇಳೋದೇನಂತಂದ್ರೆ, ಸತತವಾಗಿ ಎರಡು ದಿನದಿಂದ ಮೈಂದರ್ಗಿ ಇದು ಗುಲ್ಬರ್ಗದಲ್ಲಿ ನಾನು ನಾಟಕ ಮಾಡ್ತಾ ಇದ್ದೀನಿ. ಆ, ಹೆತ್ತವಳ ಹಾಲು ವಿಷವಾಯಿತು ಎಂಬ ನಾಟಕ ಪ್ರದರ್ಶನ ಮಾಡ್ತಾ ಇದ್ದೀವಿ. ಹೆಚ್ಚಿನ ಸಂಖ್ಯೆಯಲ್ಲಿ ನಾಟಕನ ಬಂದು ನೋಡಿ, ಹಾಗೆ ಯೂಟ್ಯೂಬಲ್ಲಿ ಹಾಕಿದಾಗ ಕೂಡ ಸಬ್ಸ್ಕ್ರೈಬ್ ಮಾಡಿ, ಅವ್ರಿಗೆ ಸಪೋರ್ಟ್ ಮಾಡಿ, ನಾಟಕನ ನೋಡ್ತಾ, ಮತ್ತೆ ಈ ಕಂಪ್ನಿ ಎಲ್ಲೇ ಹೋದ್ರೂ ಕೂಡ ಈ ಕಂಪ್ನಿಯವ್ರಿಗೆ ನಿಮ್ಮ ಸಪೋರ್ಟ್ ಇರಲಿ ಅಂತ ಕೇಳ್ಕೊತೀನಿ ಸರ್. ನನ್ನ ಅಭಿಮಾನಿಗಳು ಯಾವತ್ತಿದ್ರೂ ಆ, ನಾಟಕನೂ ನೋಡಬೇಕು ಮತ್ತೆ ನನ್ನ ಕೂಡ ಅಭಿಮಾನಿಗಳು.
ನಿಮ್ಮ ಹೆಸರು? ಹಾರೈಸ್ಬೇಕು. ನಿಮ್ಮ ಹೆಸರು ಮೇಡಮ್?
ಕಸ್ತೂರಿ ಅಂತ ಸರ್.